ರಾಘವೇಂದ್ರ, ನಿನಗಂತೇಳಿ ಬಿಸಿ ಬಿಸಿವು ದಾಸಿ ಮಾಡ್ಕೊಂಬಂದಿನಿ ನೋಡಿಯಪ್ಪ, ತಿನ್ನು.
ಇದೆಲ್ಲ ನೀ ಎದಕ್ ಮಾಡಕ್ ಹೋಕ್ಕಿ ಬೇ? ಮನ್ಯಾಗ ಖಾಲಿನ ಬಿದ್ದಾರ ಒಂದಿಷ್ಟು ಮಂದಿ, ಅವರೆಲ್ಲ ಮಾಡ್ತಾರಂತಳ, ನೀನು ರಾಣಿ ತರ ಇರ್ಬೇವ.
ಉಳ್ಕೆದವ್ರಿಗೆ ಅವ್ರು ಏನಾರ ಯಾಕೆ ಮಾಡವಲ್ರಕ್ಕಪ್ಪ. ನೀ ನನ್ನ ಮಗ, ನಾನು ನಿನಗೆ ಮಾಡಬೇಕು. ನನ್ನ ಕೈಯಾರೆ ನಿನಗೆ ಮಾಡಿಕೊಟ್ಟಾಗ ನನಗೆ ಸಮಾಧಾನ. ತಗೋ ತಿನ್ನು.
ನನ್ನ ಮಾತು ಹೊಟ್ಟೆ ಕಿರಂಗಿಲ್ಲ ತಗೋ ನೀನು.
ಯಪ್ಪ, ಇನ್ನು ಹುಮ್ಮತನ ಬಿಡು. ಒಬ್ಬೊಬ್ಬನ ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ.
ಇಲ್ಲ ಅಳ್ಬಿ, ಅವತ್ತು ಏಕದಮ್ ಅದು ಹೆಂಗಾತು ಏನು ಏನೋ ಮತ್ತೆ ಒಂದಾತು ತಗೋ. ಯವ್ವ, ಇನ್ನೊಂದು ವಿಷಯ ಗೊತ್ತನ್ಬಿ ನಿನಗೆ? ಆ ನೀಲವದಳಲ್ಲ, ಆ ನೀಲವನ ಮಗಳನ್ನ ಇವ ನಮ್ಮ ಕೃಷ್ಣ ಇಷ್ಟಪಡಕತ್ತಾನ ನೋಡ್ಬಿ.
ಏನು ಹೇಳಕತ್ತಿ ನೀನು?
ಹೌದ್ ಬೇ, ಪ್ರೀತಿ ಮಾಡಕತ್ತಾರ ಅವ್ರು. ನಾನ ನನ್ನ ಕಣ್ಣಾರೆ ನೋಡೀನಿ, ಅವ್ರು ಮಾತಾಡೋದನ್ನ ನಾನು ನೋಡೇನ್ ಬೇ.
ಹೌದನಾ? ನೋಡು ರಾಘವೇಂದ್ರ, ಆ ಕೃಷ್ಣನ ವಿಚಾರದಾಗ ಮಾತ್ರ ದೂರ ಇರು ನೀನು. ಅವನ ವಿಷಯ ಕೊಟ್ಟ ಹೋಗ್ಕೋಬೇಡ.
ನಾ ಎಷ್ಟು ಸಲ ನೋಡ್ತೀನಿ, ಆ ಕೃಷ್ಣನ ವಿಷಯ ಬಂತು ಅಂದ್ರ ಸಾಕು, ಅವನ ವಿಷಯಕ್ಕೆ ಹೋಗ್ಬೇಡ, ಅವನಿಂದ ದೂರ ಇರು ಅಂತ ಯಾಕಂತೀವಿ ನೀನು? ಯಾಕ ಅವ್ನ ಕಂಡ್ರೆ ಯಾಕೆ ಹೆದರಿಕೆ ನಿನಗ?
ಬ್ಯಾಡ ಅಂದ್ರ ಒಂದ್ಸತಿ ಕೇಳ್ಬೇಕು.
ಯಾವ ಬೇ, ಎದಕ್ಕಂತ ಹೇಳ್ಬೋದಲ್ಲ.
ಅದನ್ನ ತಗೊಂಡ್ ಏನ್ ಮಾಡ್ತೀನಿ ಅಷ್ಟ ತಿನ್ನ.
ಏನಾರ ಯಾಕಿರೋಲ್ಲಕ್ಕ, ಆದ್ರ ಆ ಕೃಷ್ಣನ ಅಂಕರು ಸುಮ್ ಬಿಡಂಗಿಲ್ಲ. ಒಂದ್ಸತಿ ತಪ್ಪಿಸ್ಕೊಂಡ್ರೆ ಏನಾತ, ಆ ಇನ್ನೊಂದ್ಸತಿ ಕೈಗೆ ಸಿಗ್ಲಾರ್ದ ಇರ್ತಾನ. ಆ ನನ್ನ ಮಗನ ಮಾತ್ರ ಬಿಡಂಗಿಲ್ಲ ನಾನು. ಅಲ್ಲ, ಆ ಆಸ್ತಿ ಒಳಗ ಅದು ಹೆಂಗೆ ಇವಂಗ್ ಪಾಲ್ ಕೊಡ್ಬೇಕು, ಬಿಡಂಗಿಲ್ಲ ನಾನು.
ಇಷ್ಟಾದ್ರೂ ನಿನಗೆ ಬುದ್ಧಿ ಬಂದಿಲ್ಲಲ್ಲ, ತಡಿ ಮಾಡ್ತೀನಿ ನಿನಗೆ. ನನ್ನ ಮಗಗೆ ಯಾರು ಏನಾರ ಮಾಡಿದ್ರೆ ನಾ ಸುಮ್ಮನೆ ಬಿಡಂಗಿಲ್ಲ. ನಾ ಅಕ್ಕನ ಮಗ ಅಂತೀನೂ ನೋಡಂಗಿಲ್ಲ ನಿನ್ನ. ಮೊನ್ನೆ ನಿನ್ನ ಜೀವ ತಗೊಂತಿದ್ದೆ, ಸುಮ್ಮನೆ ಹೋಗ್ಲಿ ಅಂತ ಕೈ ಬಿಟ್ಟಿನಿ. ಇನ್ನೂ ತಿಳ್ಕೊಲಿಕ್ಕಂದ್ರ ನಿನ್ನ ವ್ಯವಸ್ಥೆ ಬರೋಬ್ಬರಿ ಆಗಂಗಿಲ್ಲ. ಅಯ್ಯೋ, ಇದೇನಾತ ಯಪ್ಪ? ಅಲ್ಲ, ಹಿಂಗ್ಯಾಕ್ ಬಿದ್ದಿ? ಏನಾತ? ಹೇಳಯಪ್ಪ, ಹಗರ್ಕ ಹೇಳು. ಹಳಾಸ್ನೆ ಬಿದ್ದಲ್ಲ, ಏನಾಗೈತೆ ನಾನು ನಿನಗಂತಿನ್ನ? <laughs> ಸೀತಕ್ಕ ಸೀತಕ್ಕ, ನೀ ಹೆಂಗ ನಿನ್ನ ಮಗಗ ಪ್ರೀತಿ ಇದೆಯಲ್ಲ, ಹಂಗ ನನ್ನ ಮಗಗ್ ನಾನು ಪ್ರೀತಿ ಇದೀನಿ. ನಾನು ಇರ್ಲಿ ಹೋಗ್ಲಿ ನಮ್ಮ ಅಕ್ಕ ಅಂತ ಕೈ ಬಿಟ್ಟೆ. ಆದ್ರೆ ನೀ ಏನು ನನ್ನ ಮಗಗೆ ಏನೂ ಮಾಡಿಲ್ಲ. ನಿನ್ನ ಮಗ ನನ್ನ ಮಗನ ಮ್ಯಾಗ ಕಣ್ಣು ಹಾಕ್ಯಾನ, ಅದಕ್ಕೆ ಇವನು ಮಾತ್ರ ಸುಮ್ ಬಿಡಂಗಿಲ್ಲ ನಾನು. ಯಪ್ಪ, ಏನಾಗಿಲ್ಲ ಹೋದಿಲ್ಲ ನಿನಗೆ? ಆರಾಮದಿ ಹೋದಿಲ್ಲ? ಹೆಂಗ್ ಬಿದ್ದಿ?
ಹೆಂಗ ಬಿದ್ದೆ? ಹೋಗು, ನನ್ ನೀರ್ ತರು ಹೋಗು.
ತಡಿ, ದಾಸಿ ಎಲ್ಲ ನೆಲದ ಪಾಲದು, ಬಿಸಿ ದಾಸಿ ಮಾಡ್ಕೊಂಬರ್ತೇನೆ.
ಹಂಗೆ ಆ ದಾಸಿನೂ ಬೇಡ ಪಾಸಿನೂ ಬೇಡ, ನೀರ್ ತಗೊಂಬ ಸಾಕು.
ಈಗ ಕೈ ಏನಾತ ಏನಂತಾನೆ ದಡಗ್ನೆ ಬಿಡ್ತು ಹುಡುಗ. ತೋಯಪ್ಪ, ನೀರು ಕುಡಿ.
ಸೀತಾ, ನನ್ಗೊಟ್ಟು ನಾಷ್ಟ ತೊಂಬರ್ಗು, ಹೊತ್ತು ಬಳಗೈತಿ, ನಾನು ಹೊರಗೆ ಹೋಗ್ಬೇಕು.
ನಾ ಯಾಕೆ ತಂದು ಕೊಡ್ಬೇಕು? ಅದಲ್ಲ ನಿಮ್ಮ ಮುದ್ದಿನ ಸೊಸಿ, ಆಕಿ ಕೈ ತರಿಸ್ಕೊಂಡ್ ತಿನ್ರಿ.
ಮೂರ್ ಹೊತ್ತು ಮಗ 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 ಅಂತಿ, ಒಂದ್ ಹೊತ್ನ್ಯಾಗ ನನಗೆ ಊಟ ಹಾಕಂಗಿಲ್ಲ. ಯಾವಾಗ್ಲೂ ಖಾರವರ ಕೊಡ್ತಾಳ, ಇಲ್ಲಾಂದ್ರೆ ನೇತ್ರ ಕೊಡ್ತಾಳ, ಇಲ್ಲಾಂದ್ರೆ ನೀವು ಊಟನ ಹಾಕಂಗಿಲ್ಲ ನನಗ. ಬರೇ ಮಗನ್ ಚಾಕ್ರಿ ಮಾಡ್ಕೊಂಡಿರ್ತಿ.
ಮಗನಿದ್ರೆ ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ. ನೀವಂಕ್ರು ಒಂದಿನ ಮಗ ಅನ್ನಂಗಿಲ್ಲ. ಮತ್ತ ತಂದೆ ಪ್ರೀತಿನೂ ಇಲ್ಲ, ತಾಯಿ ಪ್ರೀತಿನೂ ಇಲ್ಲ ಅಂದ್ರೆ ಹೆಂಗ?
ಅಷ್ಟಕ್ಕೂ ನಿಮಗೇನು ಕಷ್ಟ ರೀ ಅವನ್ನ ಮಾತಾಡ್ಸೋದು ಮಾಡೋದು ಮಾಡಿದ್ರೆ? ಯಾಕ ನಿಮ್ಗೇನು ಮಾಡಂಗೇ ಇಲ್ಲನ? ಅದಾರಲ್ಲ ನಿಮ್ಮ ಸೊಸಿ ಅಂತ ತಲೆ ಮ್ಯಾಗ ಇಟ್ಕೊಂಡು ಮೆರ್ಯಾಕತ್ತಿರಕಿ ನೇತ್ರಿನ ತಿಪ್ಪೆನ್ ತುಂಬ್ಕನ ಆಕೆ ಕೈಲಿ ಇಸ್ಕೊಂಡು ಮಾಡ್ಕೊಂಡ್ ತಿನ್ರಿ. ಅಯ್ಯಪ್ಪ ರಾಘು, ನಿನ್ಗೇನ್ ಬಂದತ್ತೆ ಅಪ್ಪ? ಕುಂತ್ ಕುಂತಲ್ಲೇ ಬೀಳಾಕತ್ತಿ, ಏನಾಗೈತಿ ನಿನಗ?
ಏನಂತ ಗೊತ್ತಾಗವಲ್ದು ಬೇ ನನಗ. ಕುಂದ್ರಿಸಿ ಕಮ್ಕಮ್ಮಂದ್ ಮಾಡಿ ಮಾಡಿ ಕೊಟ್ಟಿಯಲ್ಲ, ಅದು ಹೆಚ್ಚಾಗೈತಿ ವಿಟಮಿನ್ಸ್ ಎಲ್ಲ, ಅದಕ್ಕ ಕಡ್ಕೊಂಡ್ ಕಡ್ಕೊಂಡ್ ಬಿಡಕತ್ತಾನ ನಿನ್ನ ಮಗ.
ಹೇಳಯ್ಯಪ್ಪ ಹಗರ್ ಕುಂದ್ರು, ಏನ್ ಬಂದತಿ ಏನಂತೀನಿ ನಾನು? ಎರಡು ಹೊತ್ತಾತಿ ಈಗ ಬೀಳಾಕತ್ತ, ಕುಂತ್ ಕುಂತವನ ಬೀಳಾಕತ್ತಿ. ಮುಂಜಾನೆ ಯಾರ ಮಕ ನೋಡಿ ಅಯ್ಯಪ್ಪ, ಇವತ್ತೇನ್ ಬಂದತ್ ನಿನಗ?
ಇನ್ಯಾರ ಮಕ ನೋಡ್ತಾನ? ಎದ್ದವನ ತನ್ನ ಮಕನ ನೋಡ್ಕೊಂಡಾನ ನಿನ್ನ ಮಗ.
ಮಗಗನ್ರಿ ನೀವು. ಆ ಹುಡುಗ ಬಿದ್ದತಿ ಏನಾಗೈತಿ ಎತ್ತಾಗೈತಿ ಅಂತ ನೋಡವಲ್ರ, ಯಾಕಾತು ಅಂತ ಕೇಳವಲ್ರ, ಅದ್ನ ಹಿಡ್ಕೊಂಡು ಆಡ್ಕೊಳಕತ್ತಾರ.
ಏನ್ ಹೇಳೇ ಕೂಸನ ಹಾಕೊಂಡ್ ಹಾಕೊಂಡ್ ಕಡ್ಕೊಂಡ್ ಬೀಳಾಕ? ಅವನೇನ ಕುಂತಂತವನ್ನ ಬೀಳಂತ ಅಂದಿದ್ದೇನ? ತಿಂದಿದ್ದು ಹೆಚ್ಚಾಗಿರ್ಬೇಕು, ಅದಕ್ಕ ಕಡ್ಕೊಂಡ್ ಕಡ್ಕೊಂಡ್ ಬೀಳಾಕತ್ತಾನ ನಿನ್ನ ಮಗ.
ಆಗಲ್ಲ, ಅದೊಂದು ಐತಲ್ಲ ಶನಿ ನಮ್ಮನಿ ಬಂದು ಒಕ್ಕರ್ಸ್ಕೊಂಡತಿ. ಅದ ನಿಮ್ಮ ಸಸಿ ಅದ್ರ ಮಕನ ನೋಡಿರ್ತಾನ, ಅಂದಲ್ಲಿ ಹಿಂಗತಿ ಆಗೈತಿ ನನ್ನ ಮಗಗ.
ಆಕೆಲ್ಲ ಶನಿ, ನೀವಿಬ್ರು ಶನಿಗಳು.
<laughs> ರಾಹು ಕೇತು ಶನಿ ನಾ ಇಲ್ಲದೀನಿ ಸೀತಕ್ಕ, ನನ್ನ ಮಗನ್ನ ಬೆನ್ ಹತ್ತೇನಂದ್ರ ನಿನ್ನ ಮಗನ್ನ ಬಿಟ್ಟರ ಬಿಟ್ಟೇನ. ಈ ಶನಿ ಹೆಂಗ ಹೆಗಲ್ ಏರ್ತಾನಲ್ಲ ಹಂಗ ಈ ಗುರುಬಸಮ್ಮ ನಿನ್ನ ಮಗನ ಹೆಗಲ್ ಏರ್ ಕುಂತೀನಿ. ಒಳ್ಳೇದ್ ಮಾಡಿದ್ರ ಒಳ್ಳೇದು, ಕೆಟ್ಟದ್ ಮಾಡಿದ್ರ ಕೆಟ್ಟದ್ದ.
ಯಾವ ಅವ್ರ ಜೊತೆ ಎಷ್ಟು ಮಾತಾಡಿದ್ರು ಅಷ್ಟ, ಹೋಲ್ ಬಿಡು.
ನಿನಗೇನಾಗಿಲ್ಲ ಹೋಗಿಲ್ಲಪ್ಪ?
ಏನಿಲ್ ಬಿ.
ಇಲ್ಲ, ಒಂದಿಟ್ಟು ಅಜ್ಜಾರ ಹತ್ರ ಹೋಗ್ಬರು ನಡಿ, ಒಂದ್ ತೈತ ಕಟ್ಟಿಸ್ಕೊಂಬರ್ನು. ಯಾವ್ದೋ ದೃಷ್ಟ ಶಕ್ತಿ ಕಣ್ಣು ನಿನ್ ಮ್ಯಾಲ್ ಬಿದ್ದಂಗೈತಿ, ನಡಿಪ ಹೋಗುನು.
ನೀವ ದೃಷ್ಟರು, ನಿಮಗ ಮತ್ತೆ ಇನ್ನೊಂದು ದೃಷ್ಟ ಶಕ್ತಿ ಬೀಳ್ತತ್ ಬಾ.
ಹೆಂಗನಪ್ಪ ಮನಸ್ಸಂತಿನ್ನ, ನಮ್ಮ ಮಾವ ಎಷ್ಟು ಕೆಟ್ಟವಿದ್ದ, ಈಗ ಎಷ್ಟು ಚಲೋ ಆಗ್ಯಾನ. ಈಕಿ ನಮ್ಮ ಅಕ್ಕ ನೋಡು, ಮಗನ ಮಮಕಾರದಾಗ ಏನ್ ಮಾಡಕತ್ತೀನಿ ಅನ್ನೋ ಖಬರೇ ಇಲ್ಲ ಈಕಿಗೆ. ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತೇಳಿ ಗೊತ್ತಾಗವಲ್ದು ಏನಿಕಿಗೆ. ಇನ್ನೂ ಆಟ ಆಡಿಸ್ತೀನಿ, ಹೋಗು ಹೋಗು, ಯಾವ ಜನ ಹತ್ರ ಅಂತರ ಕಟ್ಟಿಸ್ಕೊಂಬರ್ತಿ ಕಟ್ಟಿಸ್ಕೊಂಬರೋಗು. ಬಾಯಪ್ಪ, ಇಲ್ಲೊಂದಿಷ್ಟು ಮಂದಿ ನಮ್ಮನ್ನ ನೋಡೋಣ ಉರ್ಕೊಂತಾರ, ಬಾ ಒಳಗೆ ಹೋಗುನು.
ಈ ಸೀತಾಗ ಈ ಜನ್ಮದ ಬುದ್ಧಿ ಬರಂಗಿಲ್ಲ.
ಮಾವರೇ ನಷ್ಟ ತಗೋರಿ.
ತಾರವ ಕಟ್ಕೊಂಡು ಹೆಂಡತಿ ಅಂಕರು ಗಂಡನ ನೆನಪೇ ಇಲ್ಲ. ತಿನ್ನೆ ಉಣ್ಣೆ ಬಿದ್ನೆ ಯಜ್ಞೆ ಒಟ್ಟ ಕೇಳಂಗಿಲ್ಲ ಆಕಿ. ಬರೇ ಮಗನ ಶಡಗರ ಮಾಡ್ತಾಳ ನೋಡು.
ಮಾವರ ಎಲ್ಲ ಗೊತ್ತಿದ್ದಿದ್ದೆ ಐತ್ ಬಿಡ್ರಿ, ಮತ್ತೆ ಅದನ್ನ ಮಾತಾಡ್ದಲ್ಲಿ ಏನು ಮಾವರ. ಮತ್ತು ಗಂಗಾನಾಥ ಬಂದು ನೋಡ್ಕೊಂಡು ಹೋಗ್ಯಾರ. ಹುಡುಗೆಲ್ಲ ಚಲೋ ಅದಾನಂತ, ಒಂದಿಟ ಮಣಿತನ ನೋಡ್ಕೊಂಡು ಬಂದು ಇನ್ನು ಮುಂದಿನ ವಾರ ನಿಶ್ಚಿತಾರ್ಥ ಮಾಡಿಬಿಡೋನು. ಸಂಕ್ಷಿಪ್ತ ಹೋಗಿ ನೋಡ್ಕೊಂಡು ಸಂಕ್ಷಿಪ್ತ ಹೋಗಿ ಮಾತಾಡ್ಕೊಂಡು ಬಂದ್ಬಿಡ್ರಿ ನೀವು.
ಊರಾನ್ ಮಂದಿ ಎಲ್ಲ ಕರ್ಕೊಂಡು ಹೋಗಿದ್ದಿರ್ಬಿ.
ಬ್ಯಾಡ ಬಿಡ್ರಿ ಮಾವರ, ಸುದ್ದಿದ್ದನ್ನ ಕೆಡಿಸೋರು ಭಾಳ ಮಂದಿ ಅದಾರ, ಬೇಡ. ನೀವು ಇವರು ಹೋಗಿ ಬರ್ರಿ, ಅಲ್ಲಿ ಅವರು ಒಂದಿಬ್ರು ಬರ್ತಾರ, ನೋಡ್ಕೊಂಡು ಮಾತಾಡ್ಕೊಂಡ್ ಬಂದ್ಬಿಡ್ರಿ. ಬೇಕಂದ್ರೆ ಲಗ್ನ ಧೂಮ್ಧಾಮ ಮಾಡೋಣಂತ.
ನನಗೂ ಗೊತ್ತಾಗತ್ತ ನಿನ್ನ ಮನ್ಸಿಗೆ ಬ್ಯಾಸರ ಆಗೈತೆ ಅಂತ ಹೇಳಿ. ಏನ್ ಮಾಡುದವ?
ಗೌರವ ಮೊನ್ನೆ ಕೋರ್ಟಿಂದ ಇದನ್ನ ಕಳ್ಸಿದ್ಲು, ನೀವು ಕೋರ್ಟಿಗೆ ಹೋದ್ರೇನ್ ಬಿ? ಹೋಗ್ಬೇಕಿತ್ತಿಲ್ಲ.
ಇಲ್ರಿ ಮಾವ್ರ, ನಾ ಹೋಗಂಗಿಲ್ರಿ. ಯಾಕೆ ಹೋಗ್ಬೇಕ್ರಿ?
ಪಾರವ, ಕಾನೂನಿಗೆ ತಲೆ ಬಾಗ್ಬೇಕಾಗತ್ವಿ, ಅದಕ್ಕರ ಗೌರವ ಕೊಟ್ಟು ಹೋಗ್ಬೇಕು. ನೆಕ್ಸ್ಟ್ ಟೈಮ್ ಕೋರ್ಟ್ ಇತ್ತಂದ್ರ ಹೋಗು, ತಪ್ಪಸಕ್ ಹೋಗ್ಬೇಡ. ಅಲ್ಲಿ ಏನ್ ಇರ್ತತಿ, ನೀನು ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಲ್ಲಿ ವಾದ ಮಾಡು. ಆದ್ರ ಕೋರ್ಟ್ ತಪ್ಸಕ್ ಹೋಗ್ಬೇಡ.
ಆಯ್ತ್ರಿ ಮಾವ್ರ. ಎಂತ ನೋಡ್ರಿ ಮಾವ್ರ, ಮಕ್ಕಳಿಂದ ಕೋರ್ಟ್ ಮೆಟ್ಲು ಹತ್ತು ಅಂತ ಕರ್ಮ ಬಂತ್ ನೋಡ್ರಿ.
ಯವ್ವ ಯವ್ವ, ನನಗಂಕರು ತೇಕ್ ಬಂದು ಎದಿಗೆ ಆದಂಗೆ ಆಕತ್ತತಿ. ಯವ್ವ ಮೀನಾಕ್ಷಿ, ಮೀನಾಕ್ಷಿ ಹೇಳ್ಬೇ ಯವ್ವ. ಅಲ್ವೇ ನನಗಂಕರು ಆರಾಮಿಲ್ಲವ, ತೇಕ್ ಬಂದು ಎದಿಗೆ ಆಯದಂಗೆ ಆಗಕತ್ತತಿ. ಅಲ್ವೇ ನೀನಾರ ಹೋಗ್ಬೇಕಿಲ್ಲ, ನಿಮ್ಮ ನೀನು ವಟ ವಟ ಹಸ್ತ ಹೋಗಿ ದಗದ ಮಾಡಿ ಬರ್ಬೇಕಿಲ್ಲ.
ಯವ್ವ ನನಗ ಅದು ಬಂದ್ಬಿಟ್ಟೈತಿ ಬೇ, ಹೊಟ್ಟೆ ಭಾಳ ನೋಸಾಕತ್ಬಿಟ್ಟೈತಿ. ನನಗೇನು ಕೆಲಸ ಮಾಡೋಕ್ಕಾಗವಲ್ದು, ಭಾಳ ತ್ರಾಸ ಆಗಕತ್ತೈತಿ ಬೇ.
ಅಯ್ಯೋ ದೇವ್ರ, ಏನು ಮಾಡೋದು ಯವ್ವ? ಮನೆ ಕೆಲಸ ಮಾಡ್ಲಿಕ್ಕಂದ್ರ ನಿಮ್ಮ ವೈನಿ ಬೈಯಾಕ ನಿಂದಿರ್ತಾಳ. ನಾನು ಹೋಗಿ ಮಾಡ್ಬರ್ತೇನೆ ತಡಿವ. ಅಯ್ಯವ್ವ,
ಇಂಥದ್ರಾಗ ಏನು ಹೊಕ್ಕಿ, ಬ್ಯಾಡ ಬಿಡು ಬೇ. ಇವತ್ತೊಂದಿನ ಅವ್ರು ಏನಾರ ಯಾಕೆ ಮಾಡ್ಕೊಂಡೋಲ್ರಕ್ಕ.
ಯವ್ವ ಬ್ಯಾಡ ಬಿಡಿ ಯವ್ವ, ಆಕಿ ಒಂದ ಮಾತನೇ ಆಕಿ ಮತ್ತು ಮನೆ ಬಿಟ್ರು ಹೋರಿ ಅಂತಂದ್ರೆ ಎಲ್ಲಿ ಹೋಗಿ ನಿಂದ್ರನ ಯವ್ವ? ಮನೆ ಒಂದು ಇಲ್ಲಿ ಇರಾಕ ನಮಗೆ.
ಹಂಗಂತೇಳಿ ಏನು ತ್ರಾಸಾದ್ರೂ ಹೋಗಿ ಕೆಲಸ ಮಾಡಂತಾರನ? ನಾನು ಹೋಗಿದ್ದೆ, ಈಗ ನೋಡು ನನಗೆ ಇಟ್ಟು ತ್ರಾಸ ಆಕತ್ತತಿ. ಆಕಿನೂ ಒಂದು ಹೆಣ್ಣದ ಬಂದು ಕೇಳಿಲ್ಲ ಅಂದ್ರೆ ಹೇಳ್ತಾನಂತ. ಆಕಿಗೂ ನಮ್ಮ ಕಷ್ಟ ಅರ್ಥ ಆಗತ್ತ.
ಆಕೇನು ಕೇಳ್ತಾಳೆ ಯವ್ವ, ಅಲ್ಲಿ ನಿಮ್ಮ ಅಣ್ಣಗ ಕಿರಿಕಿರಿ ಮಾಡಕ್ ನಿಂದಿರ್ತಾಳ.
ಅವ ಮಾಡ್ಕೊಂಡಿದ್ದಾಳ ತೀರ ಹೆಂಡತಿಗೆ ಅಷ್ಟು ಸಲಿಗೆ ಕೊಡುದನ? ಏನಕ್ಕೇನು ಆಸ್ತಿ ತರ್ತಾ ಅಂತ ಯಾಕೆ ನೇನು ತಲೆ ಮೇಲೆ ಇಟ್ಕೊಂಡು ಮೆರ್ಸಕ್ಕಾಗತ್ತನ? ಹೇಳ್ಬೇಕು ಹೆಂಡತಿಗೆ ತಿದ್ದಿ ಹೇಳಕ್ ಬರಂಗಿಲ್ಲ, ಹಿಂಗ ಹಿಂಗಾಗೈತಿ ಹಿಂಗಾಗೈತಿ ಅಂತೇಳಿ. ಇವ ಆಕಿಗೆ ಅಂಜಿ ಹಿಕ್ಕಿ ಹಾಕನಿವ.
ಅದು ಅಣ್ಣ ಯಾರ ಸಂಬಂಧ ಮಾಡ್ತೈತಿ, ನಮ್ಮ ಸಂಬಂಧ ಅಲ್ಲ ಯವ್ವ.
ಇನ್ನೂ ತಾಯಿ ಮಗಳಿಗೆ ಹೊತ್ತಾಗೈತಿಲ್ಲ? ಮನ್ಯಾಗ ಏನೇನು ಇಲ್ಲ, ಇನ್ನು ನಾಷ್ಟನೂ ಮಾಡಿಲ್ಲ, ಮನೆ ಕೆಲಸನೂ ಮಾಡಿಲ್ಲ. ಯಾರು ಮಾಡ್ತಾರ? ಇಲ್ಲೇ ಆರಾಮಾಗಿ ಕುಂತ ಬಿಟ್ಟಾರ ತಾಯಿ ಮಗಳು. ನಾ ಮನೆ ಮುಟ್ಟ ಕರ್ಯಾಕ ಬರ್ಬೇಕನ್ನ, ಕೆಲಸ ಮಾಡಿ ಬರ್ರಿ ಅಂತೇಳಿ.
ನಾ ಬರ್ತಿದ್ದೇನ್ರಿ ಗೌಡ್ ಜನರ, ನನಗೆ ಯಾಕ ಜಿಟ್ಟಿ ಬಂದೆ ಆದಂಗೆ ಆಕತ್ತತಿ, ಅದಕ್ಕೆ ಬಂದಿಲ್ಲ.
ನಿನಗಂಕರು ಬಂದಾಗಿಂದ ನೋಡಾಕತ್ತೀನಿ, ಬರೀ ಜಡ್ಡೆ ಇರ್ತತಿ. ನಿನ್ ಮಗಳಿಗೆ ಏನಾಗೈತಿ? ಆಕೆರ ಬಂದು ದಗದ ಮಾಡ್ಬೋದಲ್ಲ? ಅಲ್ಲ, ಪುಗ್ಸಟ್ಟಿ ಯಾರು ಕೊಡ್ತಾರ ನಿಮಗೆ ಮೂರ್ ಹೊತ್ತಿನ ಊಟನ? ಅಲ್ಲ ಆಯ್ತಾ, ನಮ್ಗ ಏನೇನು 1 ರೂಪಾಯಿ ಬೇಡ ಅಂತಂತೀರಿ. ಊಟ ಮಾತ್ರ ಎಗ್ಳಗ ಮಾಡಿದ್ರೆ, ಯಾರಾದ್ರೂ ಕೆಲಸ ಮಾಡಿದ್ರೆ ಊಟ ಕೊಡ್ತಾರ. ಕೆಲಸ ಮಾಡ್ಲಾರ್ದ ಯಾರು ಕೊಡ್ತಾರ ನಿಮ್ಗೆ?
ಪುಕ್ಸಟ್ಟಿ ತಿಂತೀನಂದ್ರೆ ಹೆಂಗಿದು? ನಿನ್ ಮಗಳಾರ ಬಂದ್ ಮಾಡ್ಬೋದು ಅದಿಲ್ಲ?
ಇಲ್ರಿ, ಆಕಿನೂ ಬಂದು ಮಾಡ್ತಿದ್ಲು. ಆಕಿಗೆ ತಿಂಗಳದು ಬಂದ್ಬಿಟ್ಟತಿ, ಭಾಳ ಒದ್ದಾಡಕತ್ತ. ಇಲ್ಲ ಅಂದ್ರೆ ಬಂದ್ ಮಾಡ್ಕೊಟ್ಟಿದ್ಲು. ಆಕಿಗೆ ಭಾಳ ತ್ರಾಸ ಆಕತ್ತೈತ್ರಿ.
ಏನಾಗಂಗಿಲ್ಲ, ಇಂಥ ನಾಟಕ ಹೊಡ್ಕೊಂಡು ಸುಮ್ಮನೆ ಹಾಸು ತಗೊಂಡ್ ಮಕ್ಕೊಳೋದು ನನಗೆ ಗೊತ್ತೈತಿ. ನಾಟಕ ಮಾಡೋದು ಏನೂ ಆಗಂಗಿಲ್ಲ, ಎದ್ದು ಬಂದು ಕೆಲಸ ಮಾಡಂತೇಳು.
ಯಾರು ಬೇಕಂತ ಮಾಡಂಗಿಲ್ರಿ. ನಂಗೆ ಹೊಟ್ಟೆ ಭಾಳ ನೋಸಕತ್ತೈತ್ರಿ, ನಂಗೆ ಎದ್ದು ಅಡ್ಡಾಡಕ್ ಆಗವಲ್ದ್ರಿ.
ಕುಳ್ಳು ಒಂದ್ ಪಿಳ್ಳೆನವ ಅಂತೇಳಿ ಎಬ್ಸ್ಕೊಂಡ್ ಕೂಡ್ರಿ. ಆಯ್ತು, ಇವತ್ತು ನಿಮ್ಗೇನು ಕೆಲಸ ಮಾಡಕ್ಕಾಗಂಗಿಲ್ಲ, ಇವತ್ತು ಊಟ ಇಲ್ಲ ಅಷ್ಟೇ.
ಒಂದ್ ಹೆಣ್ಣಾಗಿ ನೀವ ಅರ್ಥ ಮಾಡ್ಕೊಲಿಕ್ಕಂದ್ರ ಹೆಂಗ್ರಿ?
ಇದೆಲ್ಲ ಒಣ ಮಾತಾಡಕ್ ಹೋಗ್ಬೇಡ, ನಂಗೆ ಗೊತ್ತೈತಿ. ಕೆಲಸ ಮಾಡಿದ್ರೆ ನಿಮ್ಮಪ್ಪ ನಿಮ್ಮವ್ವ ನಿನಗ ಊಟ, ಇಲ್ಲ ಅಂದ್ರೆ ಇಲ್ಲ. ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊ.
ಅಯ್ಯವ್ವ, ಹಂಗತಿ ಅನ್ನಕ್ ಹೋಗ್ಬೇಡ್ರಿ, ನಾನು ಬರ್ತೇನೆ ತಗೋರಿ. ಯವ್ವ ಬ್ಯಾಡ ತಗೋ, ನಂಗೆ ತ್ರಾಸ ಆಗಲಿ ಏನಾಗಲಿ ನಾನು ಹೊಕ್ಕಿನಿ. ನಿನಗೆ ಭಾಳ ತೇಕೈತಿ, ನಾ ಹೊಕ್ಕಿನಿ ತಗೋ.
ಇಬ್ರು ಯೋಚನೆ ಮಾಡಿ ಯಾರು ಬರ್ತೀರಿ ನೋಡು, ಬಂದು ಲಗುನ ಕೆಲಸ ಮಾಡ್ರಿ. ಹೊಟ್ಟೆಸ್ತತಿ ನನ್ಗೆ, ಲಗುನ ನಾಷ್ಟ ಬೇಕು. ಏನೆಲ್ಲ ಹೇಳೇ ಮಾಡ್ಸೋದು ಇವಕ್ಕ, ಎಲ್ಲಿದ್ದ ಬಂದ್ ಜೋಡಾಗಿದ್ದೋ ಏನೋ.
ಅಲ್ಲ, ಇಲ್ಲಿ ಯಾಕೆ ಬಂದಿ? ಯಾಕ ಆಚೆ ಕಡೆ ಮನೆಗೆ ಬಂದ್ರೆ ಹಾಕಿದ್ದಿಲ್ಲನ? ಇಲ್ಲವ ಪಾರ್ವಕ್ಕ, ನಾನು ನಿನ್ ಕೂಡ ಮಾತಾಡೋದಿತ್ತು. ಪಾರ್ವಕ್ಕ, ನನ್ನ ಗಂಡ ಒಟ್ಟ ಒಪ್ಪವಲ್ಲ ನಾವ ಕೃಷ್ಣಂದು ನಮ್ಮ ರುಕ್ಮಿಣಿ ಲಗ್ನ ಮಾಡಕ್ ಒಟ್ಟ ಒಪ್ಕೊನವಲ್ಲ ನಾವ. ಯಾಕ ಏನಾತೇವ? ನಮ್ಮ ಕೃಷ್ಣಗೆ ನೌಕರಿ ಇಲ್ಲ, ಏನು ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಹಾ ಬಂಗಾರದಂತ ಹುಡುಗ, ಯಾಕಂಗತಿ ಅಂತ ನಾನ ಮಾತಾಡ್ತಂತ ತಡಿ ಅವ್ನು ಕೂಡ. ಪಾರ್ವಕ್ಕ, ಯಾರು ಮಾತಾಡಿದ್ರು ಪ್ರಯೋಜನ ಇಲ್ಲ ಅವಂಗ. ಅದು ಗುರುಬ ಸಂಬಂಧ ಅದು ಗೊತ್ತೈತಾ? ಅದಕ್ಕೆ ಯಾರಿಗೆ ಹುಟ್ಟಾನೋ ಏನು, ಅವಂಗ ಯಾಕ ನನ್ನ ಮಗಳು ದಿಕ್ಕು ದಿಸಿ ಇಲ್ಲಾರ್ದ ಅವಂಗ ಪ್ರದೇಶ ಖುಷಿಗೆ ನಾ ಯಾಕೆ ನನ್ನ ಮಗಳನ್ನ ಕೊಡ್ಲಿ ಅಂತಂತಾನ. ಆಕಿ ನೋಡಿದ್ರ ನಮ್ಮ ರುಕ್ಮಿಣಿ ಲಗ್ನ ಆದ್ರ ಕೃಷ್ಣನ ಆಕಿನಿ ಅಂತ ಆಕಿ ಊಟ ಇಲ್ಲಾರ್ದ ಆಕಿ ಮಕ್ಕೊಂದಳವ. ಏನು ಮಾಡ್ಲಿವ, ಒಟ್ಟ ಏನು ತಿನ್ನವಳಾಕಿ. ಕರೆ ಅಂದ್ರೆ ಅಯ್ಯವ್ವ ಯಾಕೆ ಹಿಂಗತಿ ಐತೆನವ? ಈ ಪ್ರೀತಿ ಅನ್ನೋದ ಹುಟ್ಕೋಬಾರ್ದು ಮನುಷ್ಯಾಗ ಅಂತ ಅನಿಸಿಬಿಡ್ತತಿ. ಯಾಕವ ಹಿಂದಿನ ಹಿನ್ನೆಲೆ ಎದಕ್ ಬೇಕು ಅಣ್ಣಗ? ಈಗ ಹುಡುಗೊಂದು ಚಲೋ ಅದಾನ ಸಾಕು, ತನ್ನ ಮಗಳನ್ನ ಚಂದಗೆ ಇಟ್ಕೊಂತಾನ ನಮ್ಮ ಹುಡುಗ ಸಾಕು, ಹೆಚ್ಚಿಂದ ಎದಕ್ ಬೇಕು ಈಗ ಅಣ್ಣಗ? ನಾನು ಅನ್ನ ಅಂತೀನಿ ಅಂದ್ರೂ ಕೇಳವಲ್ದ ಬಿಡ. ಯಾವಾಗನ ಎಡ್ಪೀಸಿ ಐತಿ ಬಿಡ ನನ್ನ ಗಂಡ. ಆಕಿ ಅವ್ರ ಅಪ್ಪನ ಕಿನ್ನ ಮಂಡದಳ ಪರವಕ್ಕ, ಆಕಿ ಅಂಕರು ಏನು ತಿನ್ನವಳ, ಮಗಳು ಹಿಂಗತಿ ಮಾಡಕತ್ತಾಳ ಏನು ತಿನ್ನವಳ ಅಂತ ನಾ ಅಂತೀನಿ. 2 ದಿನ ಸುಮ್ಮನೆ ಇರ್ತಾಳ, ಮತ್ತ ಅನ್ನ ಹೊಟ್ಟೆ ಸಿತ್ತಂದ್ರೆ ಎದ್ದು ತಿಂತ ಅಂತಾನ. ಮಗಳಿಗೆ ಮ್ಯಾಗಟ್ಟು ಜೀವ ಇದ್ದ. ಏನು ಮಾಡ್ಲಿವ ನಾನು? ಏನು ಮಗಳದು ಕೇಳು, ಏನು ಗಂಡನ್ ಕೇಳು, ಏನು ಮಾಡ್ಲಿ ಪರವಕ್ಕ? ಇದಕ್ಕೆ ಏನು ಉಪಾಯ ಮಾಡ್ತೀನಿ ಏನ ಮಾಡುವ? ನಾನು ಏನೋ ದಿಕ್ಕು ತೋಚವಲ್ದಲ್ಲೇವ. ತಡಿ, ನಾನ ಅಣ್ಣನ ಕೂಡ ಮಾತಾಡ್ತೀನಿ, ಏನಂತ ನೋಡುನು. ಯವ್ವ ಅದನ್ನ ಎಡ್ಪಿಸಿ ಐತೆ ಪರವಕ್ಕ, ಮತ್ತೆ ಮಾತು ಮಾತಾಡೋಳಗ ದಡಗ್ನ ಏನಾರ ಮಾತಾಡ್ತೆ ಅಂದ್ರ ಅಂತ. ಇಲ್ಲ ಬಾ ಮಾತಾಡ್ತೀನಿ, ಅದು ಏನು ಮಾತಾಡ್ತಾನೆ ಮಾತಾಡುವಲ್ನಕ. ಇನ್ನೊಂದು ಹೇಳ್ತೀನಿ, ಹಂಗೆ ಏನಾರ ಮತ್ತ ಅಣ್ಣ ಒಪ್ಪಂಗೆ ಇಲ್ಲ ಅಂತಂದ್ರ ನಮ್ಮ ಕೃಷ್ಣಿಗೆ ಹೇಳ್ಬಿಡ್ತೀನಿ, ಹೊತ್ತುಕೊಂಡು ಹೋಗಿ ಲಗ್ನ ಮಾಡ್ಕೋಯಪ್ಪ ಅಂತೇಳಿ. ಈಗ ಒಬ್ಬಾಕಿ ಮಗಳದು ಉಂಡು ಉಳ್ದೈತಿ, ಆಕಿದ ಕಣ್ಣಿಲ್ಲೇ ನೋಡಕ್ಕಾಗವಲ್ದು. ನೋಡ್ತಿಲ್ಲ ನಮ್ಮ ಗಂಗಮ್ಮಂದು. ಹಾಂ ಏನಾತ ನಮ್ಮ ರೇಣಿ ತಪ್ಪು ಮಾಡಿಬಿಟ್ಲು. ದಡ ಬಡ ದಡ ಬಡ ದಡ ಬಡ ಎಲ್ಲಾನು ನಿರ್ಧಾರ ತಗೊಂಡು ಮಾಡಿಬಿಟ್ಲು. ನನಗ ನಮ್ಮ ಕೃಷ್ಣ ಹೇಳಿದ್ದ ಹಿಂಗ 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 ಅಂತೇಳಿ. ನಾ ಯೋಚನೆ ಮಾಡ್ಬೇಕು, ನಮ್ಮ ಒಂದು ಸರಿಯಾದ ಟೈಮ್ ನೋಡಿ ನಮ್ಮ ಗೌಡ್ರಿಗೆ ಹೇಳ್ಬೇಕು, ಒಪ್ಪಿಸ್ಬೇಕು ಅನ್ನೋರೊಳಗ ಈಕಿ ದಿಂಗಲಾಡಿ ರೇಣಿದ ಅಲ್ಲ, ಪಿಸಿ ಪಿಸಿ ಹುಡುಗನ ಕರ್ಕೊಂಡು ಹೋಗಿ ಲಗ್ನ ಮಾಡ್ಕೊಂಡು ಕರ್ಕೊಂಬಂದ್ಲು. ಈಗ ಮಗನ ಜೀವನದಾಗ ಹಂಗತಿ ಆಗೋದು ಬೇಡವ, ನಾ ಎಲ್ಲ ಮಾತಾಡ್ತೀನಿ. ಅಷ್ಟಕ್ಕೂ ಒಪ್ಲಿಕ್ಕಂದ್ರ ಬಡ ಬಡ ಒಂದು ಗುಡಿಯಾಗ ಹೋಗಿ ತಾಳಿ ಕಟ್ಟಿಸ್ಕೊಂಡ್ ಬಂದ್ಬಿಡ್ತೀನಿ.